ಇವತ್ತು ನಾವು ಶಾರದೆ ನವರಾತ್ರಿ ಅಂದರೆ ದಸರಾ ಅಂದರೆ ದುರ್ಗಾ ಪೂಜೆ ಅಂತಲೂ ಹೇಳ್ತಾರೆ. ಅದರ ಐದನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಅದಕ್ಕೆ ವಿಶೇಷವಾದ ಒಂದು ಲಡ್ಡು ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ತಾಯಿಯ ಐದನೇ ರೂಪವಾದ ಸ್ಕಂದ ಮಾತೆಯನ್ನು ಆರಾಧಿಸಲ್ಪಡುತ್ತದೆ. ಅದಕ್ಕೆ ನಾನು ವಿಶೇಷವಾಗಿ ಒಂದು ಲಡ್ಡು ತಂದಿದ್ದೀನಿ, ಅದು ಬೇಸನ್ ಲಡ್ಡು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ತುಂಬ ವಿಶೇಷವಾಗಿ ಮಾಡಿರೋದು. ಇದಕ್ಕೆ ನಾನು ಸಕ್ಕರೆ ಬಳಸಿಲ್ಲ. ಇದಕ್ಕೆ ವಿಶೇಷವಾಗಿ ನಾನು ಸಕ್ಕರೆ ಇನ್ನೊಂದು ರೂಪನ ಹಾಕಿ ಮಾಡಿರೋ ಲಡ್ಡು. ಓಕೆನಾ? ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to my channel. ಇದಕ್ಕೆ ಮಾಮೂಲಿ ಅಂಗಡಿಯಿಂದ ತಂದಿರೋ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಮೂರು ಟಿಪ್ಸ್ ಇದೆ, ಅದನ್ನು ಫಾಲೋ ಮಾಡಿದ್ರೆ ನಮಗೆ ಬೇಸನ್ ಲಡ್ಡು ಅಂಗಡಿಲಿಗಿನ ತುಂಬ ಚೆನ್ನಾಗಿ ಬರುತ್ತೆ, ಅರಳರಳಾಗಿ ಬರುತ್ತೆ. ಇಲ್ಲಿ ಒಂದು ಕಪ್ಪು ಬೇಸನ್ ಹಿಟ್ಟಿಗೆ ನಾನಿಲ್ಲಿ ಇದೇನು ಜರಡಿ ಹಿಡಿಯೋದೇನು ಬೇಡ, ಕ್ಲೀನಾಗೇ ಇರುತ್ತೆ. ಒಂದು ಎರಡು ಚಮಚದಷ್ಟು ತುಪ್ಪ ಹಾಕೋಣ. ಮೆಲ್ಟೆಡ್ ಆದರೂ ಪರವಾಗಿಲ್ಲ, ಗಟ್ಟಿ ತುಪ್ಪ ಆದರೂ ಪರವಾಗಿಲ್ಲ. ಮತ್ತು ಎರಡು ಚಮಚದಷ್ಟು ಹಾಲು, ಕಾಯಿಸಿ ಹಾರಿಸಿರೋ ತಣ್ಣಗಿರೋ ಹಾಲು. ಟಿಪ್ ನಂಬರ್ ಒನ್ ಏನು ಅಂದರೆ, ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಎಷ್ಟು ಚೆನ್ನಾಗಿ ಕಲಿಸ್ಬೇಕು ಅಂದರೆ ಅದು ಒಂದು ರವೆ ರವೆ ಆಕಾರಕ್ಕೆ ಬರಬೇಕು. ಯೂಶ್ವಲಿ ಬೇಸನ್ ಹಿಟ್ಟು ಅಂದರೆ ಕಡಲೆ ಹಿಟ್ಟು ನೈಸಾಗಿರುತ್ತೆ, ಫೈನ್ ಪೌಡ್ರ್ ಇರುತ್ತೆ. ಅದನ್ನು ನಾನು ರವೆ ಆಕಾರಕ್ಕೆ ತೊಗೊಂಬರ್ಬೇಕು. ಅಂದರೆ ನೈಸಾಗಿರೋದನ್ನ ರವೆ ಆಕಾರಕ್ಕೆ ಅಂದರೆ ಅದಕ್ಕೆ ನಾನು ತುಪ್ಪ ಮತ್ತು ಹಾಲಿನ ಅಷ್ಟೇ ಪ್ರಮಾಣ ಇರಬೇಕು. ಎರಡೇ ಚಮಚ ಹಾಲು, ಎರಡೇ ಚಮಚ ತುಪ್ಪ, ಓಕೆನಾ? ಹಾಕ್ಕೊಂಡು ಅದನ್ನು ರವೆ ಆಕಾರಕ್ಕೆ ಕಲಸಿ ಒಂದು ಹತ್ತು ನಿಮಿಷ ನೆನೆ ಹಾಕ್ಬಿಡ್ಬೇಕು ಅದನ್ನು ಡ್ರೈ ಆಗಿ. ಈ ಕಡೆ ನಾನು ಬೂರಾ ಸಕ್ಕರೆ ಮಾಡ್ಕೊಳ್ತಿದ್ದೀನಿ. ನಾರ್ಮಲ್ ಸಕ್ಕರೆ ಚೆನ್ನಾಗಿರಲ್ಲ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಹಿಡಿಯುತ್ತೆ ಬೇಸನು, ಕಡಲೆ ಹಿಟ್ಟಿಗೆ ಸಕ್ಕರೆ ಬೇಕು. ಅದಕ್ಕೊಂದು ಕಾಲು ಕಪ್ ನೀರು ಹಾಕಿ. ಫ್ರೆಂಡ್ಸ್, ಇಲ್ಲಿ ಒಂದು ಯಾರ್ಯಾರು ಹೊಸಬ್ರು ಬೂರಾ ಸಕ್ಕರೆ ಮಾಡೋಕ್ಕೆ ಬರಲ್ಲ ಅಂದವರು ಅವರು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಈ ಸಕ್ಕರೆ ಎಲ್ಲ ಕರಗಿದೆ ನೋಡಿ. ಈಗ ಕರಗಿ ಇದೊಂದು ಟ್ರಾನ್ಸ್ಪರೆನ್ಸಿ ಬರುತ್ತೆ ನಮಗೆ, ಒಂಥರ ಏನಂತೀವಿ, ಈ ಸಕ್ಕರೆ ಎಲ್ಲ ಕರಗಿದ ಮೇಲೆ ಒಂಥರ ಕಲರ್ ಬರುತ್ತೆ, ಬ್ರೌನಿಷ್, ಲೈಟ್ ಬ್ರೌನಿಷ್ ಕಲರು. ಅದರ ನೆಕ್ಸ್ಟ್ ಸ್ಟೆಪ್ಪೇ ನಮಗೆ ಬೂರಾ ಸಕ್ಕರೆ ಬರೋದು. ಆವಾಗ ನಾವು ತುಂಬ ಫಾಸ್ಟಾಗಿ ಕೆಲಸ ಮಾಡಬೇಕಾಗತ್ತೆ. ಸ್ಕಂದಮಾತೆ ಯಾರು ಅಂದರೆ ಸಾಕ್ಷಾತ್ ಪಾರ್ವತಿಯ ಇನ್ನೊಂದು ರೂಪನೇ ಸ್ಕಂದಮಾತೆ. ಆಕೆ ಬಂದು ಸಿಂಹ ಆಕೆಯ ವಾಹನ, ಮತ್ತು ಕಮಲದ ಮೇಲೆ ಆಕೆ ಕೂತಿರ್ತಾಳೆ. ಇದಕ್ಕೆ ಒಂದು ಚಮಚ ತುಪ್ಪ ಹಾಕಿದ್ದೀನಿ. ಯಾವಾಗ ಸಕ್ಕರೆ ಎಲ್ಲ ಕರಗುತ್ತೋ ಆವಾಗ ಒಂದು ಚಮಚ ಒಂದು ಚಮಚ ತುಪ್ಪ ಹಾಕಿ ಅದನ್ನು ಕೈ ಆಡ್ತಾನೇ ಇರಬೇಕು. ನೋಡಿ, ಆ ನೊರೆ ಎಲ್ಲ ಬರ್ತಾಯಿದೆ ಅಂದರೆ ನಮಗೆ ಪೂರಾ ಸಕ್ಕರೆ ರೆಡಿ ಆಗ್ತಿದೆ ಅಂತ ಅರ್ಥ. ಸೊ ಈಗ ನಾವು ಕೈ ಬಿಡದೆ ಚಮಚದ ಸಹಾಯದಿಂದ ಚೆನ್ನಾಗಿ ಅದನ್ನು ತಿರುಗಿಸ್ತಾನೇ ಇರಬೇಕು. ನೋಡಿ, ಈ ಥರ ಬರುತ್ತೆ. ನಿಮ್ಗೆ ಗೊತ್ತಾಗ್ತಿದೆ, ಸ್ವಲ್ಪ ಲೈಟ್ ಬ್ರೌನ್ ಬರ್ತಾಯಿದೆ ನೋಡಿ. ಈಗ ಫುಲ್ಲು ಲೈಟ್ ಬ್ರೌನ್, ಎಲ್ಲ ಅದು ಮಾಯ ಆದಂಗೆ ಆಗುತ್ತೆ. ಈ ಟೈಮಲ್ಲಿ ಇನ್ನೂ ತಿರುಗಿಸ್ತಾನೇ ಇರಬೇಕು. ಸೊ ಅದೇ ಫ್ಲೇಮ್ ಇರಬೇಕು. ನೋಡಿ, ಈಗ ಒಂದು ಎರಡು ಸೆಕೆಂಡಲ್ಲಿ ಪೂರಾ ಸಕ್ಕರೆ ರೆಡಿಯಾಗೋಯ್ತು. ಈಗ ತುಂಬ ಫಾಸ್ಟಾಗಿ ತಿರುಗಿಸ್ಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಪ್ಯಾನ್ನ ಹೀಟಿಂದ ಮೇಲೆ ತೆಗಿಬೇಕು. ಪ್ಯಾನ್ಗೆ ಹೀಟ್ ಬೇಡ, ಸಾಕು, ಬಂದಿರೋ ಹೀಟೇ ಸಾಕು. ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ನಮ್ಗೆ ನೋಡಿ ಈಗಾಗಲೇ ಕಲರ್ ಚೇಂಜ್ ಆಗಿ ಪೂರಾ ಸಕ್ಕರೆ ರೆಡಿ ಆಗೋಗಿದೆ. ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು ಡಿಫ್ರೆನ್ಸಸ್ಸು.
ಸೊ ಇದನ್ನು ಚೆನ್ನಾಗಿ ನಾವು ಒಂದು ಪ್ಲೇಟ್ಗೆ ಹಾಕೋಣ, ಅಥವಾ ಒಂದು ಬಟ್ಲು ತೊಗೊಂಡು ಒಂದು ಬಟ್ಲಲ್ಲಿ ಚೆನ್ನಾಗಿ ಅದನ್ನು ಮಸ್ಕೊಳ್ಳೋಣ. ಅಂದರೆ ಗಟ್ಟಿ ಕಲ್ಸಕ್ಕರೆ ಥರ ಆಗುತ್ತೆ. ಅದನ್ನು ನಾವು ಅದನ್ನು ಒಡೆದು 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 ನೈಸಾಗಿ ಮಾಡ್ಕೊಳ್ಬೇಕು. ಓಕೆನಾ ಫ್ರೆಂಡ್ಸ್? ಸ್ಕಂದ ಮಾತೆ ಅಂತ ಯಾಕೆ ಕರೀತಾರೆ ಅಂದರೆ, ಸಾಕ್ಷಾತ್ ಕಾರ್ತಿಕೇಯ ತಾಯಿನ ಸ್ಕಂದ ಅಂದರೆ ಅವರ ಮಗನೇ ಕಾರ್ತಿಕೇಯ, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅವರ ತಾಯಿ ನಮ್ಮ ಸ್ಕಂದ ಮಾತೆ ಪೂಜೆನ ಇವತ್ತು ವಿಶೇಷವಾಗಿ ಮಾಡ್ತೀವಿ. ಸೊ ಇವಾಗ ಒಂದು ಹತ್ತು ನಿಮಿಷ ಆಗಿದೆ ಕಡಲೆ ಹಿಟ್ಟು ಅಲ್ವಾ, ನೆನೆ ಹಿಟ್ಟು ಡ್ರೈಯಾಗಿ ನೆನೆ ಇಟ್ಟಿದ್ದೀನಿ. ಎರಡು ಚಮಚ ಹಾಲು, ಎರಡು ಚಮಚ ತುಪ್ಪ. ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಜರಡಿಯಲ್ಲಿ ಜರಡಿ ಇಟ್ಕೊಳ್ಬೋದು. ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ನಮಗೆ ಅರಳಲ್ಲಾಗಿ ಸಿಗುತ್ತೆ. ನಮಗೆ ಬಾಯಿಗಿಟ್ಟರೆ ಆ ರವೆ ರವೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ಬಿಡುತ್ತೆ ಬೇಸನ್ದು. ಸೊ ಇದನ್ನು ಯಾವ ರೀತಿ ಅಂದರೆ, ನಾವು ಇಡ್ಲಿ ದೋಸೆಗೆಲ್ಲ ರುಬ್ತೀವಲ್ಲ ಆ ಥರ ರುಬ್ಬಾರ್ದು. ಜರ್ಕ್ ಹೊಡಿಸ್ತೀವಿ ನೋಡಿ, ಬೆಣ್ಣೆ ತೆಗಿತೀವಿ ನೋಡಿ ಮಜ್ಜಿಗೆಯಿಂದ, ರಿವರ್ಸ್ ಮಿಕ್ಸಿ ಆ ಥರ ಹೊಡ್ಕೊಳ್ಬೇಕು. ಒಂದು ಎರಡು ಸಲ ಜರ್ಕ್ ಮಾಡಿ ಸಾಕು. ಅದನ್ನೊಂದು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ. ಮತ್ತು ನಮ್ಮ ಬೂರಾ ಸಕ್ಕರೆ ಇದೆಯಲ್ಲ, ಅದನ್ನು ಅಷ್ಟೇ ಜರ್ಕ್ ಹೊಡಿಸ್ಬೇಕು. ಇಡ್ಲಿ ದೋಸೆ ಹಿಟ್ಟು ಆ ಕಡೆ ರುಬ್ತೀವಲ್ಲ ಮಿಕ್ಸಿಲಿ, ಅದನ್ನು ಆ ಥರ ರುಬ್ಬಾರ್ದು, ಜರ್ಕ್ ಹೊಡಿಸಿ ರುಬ್ಬಬೇಕು. ಅಂದರೆ ರಿವರ್ಸ್ ಇರುತ್ತೆ ಅದರಲ್ಲಿ ಮಿಕ್ಸಿಲಿ. ಇವಾಗ ಮಜ್ಜಿಗೆಗೆ ಬೆಣ್ಣೆ ಎಲ್ಲ ತೆಗಿತೀವಲ್ಲ ಆ ಥರ ನೋಡಿ, ಈ ಥರ ಬೂರಾ ಸಕ್ಕರೆನೂ ರೆಡಿಯಾಗೋಗಿದೆ. ಈಗ ಒಂದು ನಾನ್ ಸ್ಟಿಕ್ ಕಡಾಯಿಗೆ ನಾವು ಯಾವುದ್ರಲ್ಲಿ ಬೂರಾ ಸಕ್ಕರೆ ಮಾಡಿಕೊಂಡು ಅದಕ್ಕೆ ನೋಡಿ, ಒಂದು ಕಪ್ ಕಡಲೆ ಹಿಟ್ಟು ಅಂದರೆ ಅರ್ಧ ಕಪ್ಪಷ್ಟು ತುಪ್ಪ ಬೇಕು, ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಬೇಕು. ನಾನು ಪರ್ಫೆಕ್ಟ್ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ನಾವು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನ ನಾವು ಮಿಕ್ಸಿ ಹಾಡ್ಸ್ಕೊಂಡಿದ್ವಲ್ಲ ರವೆ ರವೆ ಟೈಪು, ಅದು ಈಗ ನಾವು ಆ ತುಪ್ಪಕ್ಕೆ ಬೇಸನ್ ಹಾಕಿದ್ದೀವಲ್ಲ, ಒಂದು ಸ್ಟೆಪ್ಪಲ್ಲಿ ಏನಾಗುತ್ತೆ ಅಂದರೆ ಬೇಸನ್ನು ಫುಲ್ಲು ತುಪ್ಪ ಇರ್ಕೊಂಬಿಡುತ್ತೆ. ಆ ಟೈಮಲ್ಲಿ ನೀವು ಹೊಸಬ್ರು ಹಾಕಿದರೆ ಅವ್ರಿಗೆ ಗೊತ್ತಾಗದೆ ಇನ್ನೂ ಅಷ್ಟು ತುಪ್ಪ ಹಾಕ್ತಾರೆ, ಹಾಕೋಕೆ ಹೋಗ್ಬೇಡಿ. ನೆಕ್ಸ್ಟ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಎಷ್ಟು ತುಪ್ಪ ಹೀರ್ಕೊಂಡಿದೆಯೋ ಬೇಸನ್ನು ಅಷ್ಟೇ ತುಪ್ಪ ರಿಲೀಸ್ ಆಗುತ್ತೆ. ಅಂದರೆ ರ ಬೇಸನ್ ಚೆನ್ನಾಗಿ, ಅಂದರೆ ಕಡಲೆ ಹಿಟ್ಟು ಚೆನ್ನಾಗಿ ಬೆಂದು ಆ ತುಪ್ಪನ ರಿಲೀಸ್ ಮಾಡುತ್ತೆ. ನಾನು ಹೇಳಿದ ಪರ್ಫೆಕ್ಟ್ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದು ಐದು ನಿಮಿಷ ಆದಮೇಲೆ ಚೆನ್ನಾಗಿ ತುಪ್ಪ ಎಲ್ಲ ಹೀರ್ಕೊಂಡಿದೆ. ನಿಮಗೆ ಆ ಒಂಥರ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಪರಿಮಳ. ಆ ಸ್ಟೇಜಲ್ಲಿ ನೀವು ಒಂದೊಂದು ಎರಡು ಯಾಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳಿ, ಇಲ್ಲ ಈ ಥರನೇ ಉಂಡುಂಡೆ ಬೇಕಾದ್ರೂ ಹಾಕ್ಕೊಳ್ಳೋದು ಬಿಡಿಸಿ. ಕಾಳುಗಳು ಸಿಕ್ಕರೆ ಅದು ವಿಶೇಷವಾದ ಟೇಸ್ಟ್ ಸಿಗುತ್ತೆ. ಒಂದು ಐದು ನಿಮಿಷ ಆದಮೇಲೆ ನೋಡಿ ತುಪ್ಪ ರಿಲೀಸಾಗಿ ಬರ್ತಾನೆ ಇದೆ. ಈಗಾಗಲೇ ನಮ್ಮ ಬೂರಾ ಸಕ್ಕರೆನೂ ರೆಡಿ ಇದೆ. ನೋಡಿ, ಇದೊಂದು ಐದು ನಿಮಿಷ ಆದಮೇಲೆ ನೋಡಿ ಸುತ್ತ ಪ್ಯಾನ್ ಬಿಟ್ಟು ಬರ್ತಾ ಇರುತ್ತೆ ತುಪ್ಪ. ಆ ಟೈಮಲ್ಲಿ ಆ ತಟ್ಟೆಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಾರಾಕ್ಬಿಡಿ. ಯಾವುದೇ ಕಾರಣಕ್ಕೂ ಬಿಸಿ ಕಡಲೆ ಹಿಟ್ಟು ಈ ಮಿಶ್ರಣ ಏನಿದೆಯೋ ಅದಕ್ಕೆ ಸಕ್ಕರೆ ಹಾಕೋಕ್ಕೆ ಹೋಗಬೇಡಿ. ಬೂರಾ ಸಕ್ಕರೆ ತೆಳ್ಳಗೊಳ್ಳೆ ಪಾಯಸ ಆದಂಗೆ ಆಗೋಗುತ್ತೆ. ಸೊ ಈ ಸ್ಟೇಜಲ್ಲಿ ಒಂಚೂರು ಆರಲಿ ಅದು, ಅಂದರೆ ಫುಲ್ ತಣ್ಣಕ್ಕಾಗೋದು ಬೇಡ, ಸ್ವಲ್ಪ ಉಗುರು ಬೆಚ್ಚಗಿರಲಿ. ಈ ಸ್ಟೇಜಲ್ಲಿ ಬೇಕಾದ್ರೆ ನೀವು ನಾ ಹೇಳ್ದಂಗೆ ಯಾಲಕ್ಕಿ ಪುಡಿನ ಹಾಕ್ಕೊಳ್ಬೋದು, ನಾನು ಮುಂಚೆನೇ ಹಾಕಿದ್ದೀನಿ. ಈಗ ಬೂರಾ ಸಕ್ಕರೆ ನೋಡಿ ನೋಡಿ ಹಾಕ್ಕೊಳ್ಳಿ. ನೋಡಿ ನೋಡಿ ಹಾಕ್ಕೊಂಡು ಎಕ್ಸ್ಟ್ರಾ ತುಪ್ಪ ಏನೂ ಹಾಕೋದು ಬೇಡ, ಹಾಕಿರೋ ತುಪ್ಪನೇ ಸಾಕು. ಎಷ್ಟು ನೀಟಾಗಿ ಕಟ್ಕೊಬೋದು ನೋಡಿ. ಇವತ್ತು ಸ್ಕಂದ ಮಾತೆ ಪೂಜೆ ಮಾಡಿ, ಪ್ರಸಾದ ಮಾಡಿ, ನೈವೇದ್ಯ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಷ್ಟು ಅರಳರಳಾಗಿದೆ ನೋಡಿ, ಅಂಗಡಿಯಿಂದ ತರೋದಕ್ಕಿಂತ ತುಂಬ ಚೆನ್ನಾಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಫೀಡ್ಬ್ಯಾಕ್ ಕೊಡಿ. Thank.